ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಈ ಪಾಠದಲ್ಲಿ ನಾವೊಟ್ಟು ಇಲ್ಲಿ ತನಕ ನಾಲ್ಕು ಸ್ತೋತ್ರಗಳ ಚಿಂತನೆ ಮಾಡಿದ್ದೇವೆ. ಇಂದಿನಿಂದ ಐದನೇ ಅಧ್ಯಾಯ ಎಂಬುದು ಪ್ರಾರಂಭ ಆಗ್ತಾ ಇದೆ. ಈ ಐದನೇ ಅಧ್ಯಾಯದಲ್ಲಿ ವಿಶೇಷವಾಗಿ ಕೇಶವ, ನಾರಾಯಣ, ಮಾಧವ ಎಂಬಂತ ಒಟ್ಟು ಹನ್ನೆರಡು ರೂಪಗಳ ಚಿಂತನೆಯನ್ನು ಈ ಒಂದು ಶ್ಲೋಕ ಸ್ತೋತ್ರದಲ್ಲಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ನಾನು ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ವಾಸುದೇವ ಅಪರಿಮೇಯ ಸುಧಾಮನ್ ಕೇಳಿಸ್ತಾ ಇಲ್ವಾ ಆಡಿಯೋ? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಆಚಾರ್ಯ.
ಸರಿ ಸರಿ.
ಇದೆ ಆಚಾರ್ಯ.
ಕೇಳಿಸ್ತಾ ಇದೆ ಆಚಾರ್ಯ.
ಹಾ. ಶುದ್ಧ ಸದೋದಿತ ಸುಂದರೀಕಾಂತ ಧರಾಧರಧಾರಿಣ ವೇಧುರಧರ್ತಃ ಸೌಧೃತಿದೀಧಿತಿ ವೇಧೃವಿಧಾತಃ. ಹಾ, ನೀವಲ್ಲಿ ಫಸ್ಟ್ ಆಪ್ಷನ್ ಇರುತ್ತೆ ಅನ್ಮ್ಯೂಟ್ ಅಂತ ಇರುತ್ತಲ್ಲ, ಅದರಲ್ಲಿ ಸೆಲೆಕ್ಟ್ ಮಾಡಿ ವೈಫೈ ಆ ಸೆಲ್ಯುಲರ್ ಡಾಟಾ ಅಂತ, ಅಲ್ಲಿ ನಿಮ್ಗೆ ಕೇಳಿಸುತ್ತೆ. ಎಲ್ರಿಗೂ ಕೇಳಿಸ್ತಾ ಇದೆ ಅಂತ. ಅಧಿಕ ಬಂಧಂ ರಂಧಯ ಬೋಧಾನ್ ಛಿಂದಿಪಿದಾನಂ ಬಂಧುರಮದ್ಧ.
ಈ ಒಂದು ಸ್ತೋತ್ರದಲ್ಲಿ ನಾವು ಹಿಂದೆ ಕೇಳಿದಂತೆ ಕೇಶವಾದಿ ದ್ವಾದಶ ನಾಮಗಳ ಚಿಂತನೆ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಸಾಮಾನ್ಯವಾಗಿ ಮೊದಲು ಬರುವುದು ಕೇಶವನಾಮ. ಆದರೆ ಆಚಾರ್ಯರು ಈ ಸ್ತೋತ್ರದಲ್ಲಿ ವಾಸುದೇವ ರೂಪದಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂತ ವಿಶ್ವಪತಿ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ವಾಸುದೇವಸ್ಯ ಮೋಕ್ಷಪ್ರದತ್ವಾತ್ ತದಾದಿತ್ವೇನ ಕೇಶವಾದಿ ದ್ವಾದಶ ಮೂರ್ತಿ ಸ್ತೌತಿ ಅಂತ. ವಾಸುದೇವ ರೂಪ ಅದು ಮೋಕ್ಷಪ್ರದ ರೂಪ, ಮೋಕ್ಷಪ್ರದ ವಾಸುದೇವ ಅಂತ ನಾವು ಕೇಳುತ್ತೇವೆ. ಹಾಗಾಗಿ ಮೋಕ್ಷವನ್ನು ಕೊಡುವಂತಹ ರೂಪ ವಾಸುದೇವ ಆದ್ದರಿಂದಾಗಿ ಪ್ರಾರಂಭದಲ್ಲಿ ವಾಸುದೇವದ ರೂಪದ ಚಿಂತನೆಯನ್ನು ನಡೆಸಿ ನಂತರ ಕೇಶವ ಮುಂತಾದಂತಹ ಉಳಿದ ನಾಮಗಳ ಚಿಂತನೆಯನ್ನು ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮೊದಲು ಆಚಾರ್ಯರು ಹೇಳುವಂತಹ ವಿಶೇಷಣ ವಾಸುದೇವ ರೂಪಕ್ಕೆ ಅಪರಿಮೇಯ ಸುಧಾಮನ್ ಅಂತ. ಅಪರಿಮೇಯ ಸುಧಾಮನ್ ಶಬ್ದಕ್ಕೆ ಅರ್ಥ ಪರಿಮೇಯ ಅಂತ ಹೇಳಿದ್ರೆ ತಿಳಿಯಲಿಕ್ಕೆ ಆಗುವುದು ಅಂತ, ಅಪರಿಮೇಯ ಅಂತ ಹೇಳಿದ್ರೆ ತಿಳಿಯಲಿಕ್ಕೆ ಆಗದೇ ಇರುವುದು. ಅಂದ್ರೆ ಪ್ರಕೃತ ಅರ್ಥ ತಿಳಿಯಲಿಕ್ಕೆ ಆಗದೇ ಆಗೋದೇ ಇಲ್ಲ ಅಂತ ಅಲ್ಲ, ಸಂಪೂರ್ಣವಾಗಿ ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಅಪರಿಮೇಯ ಸುಧಾಮನ್. ಸುಧಾಮನ್ ಅಂತ ಹೇಳಿದ್ರೆ ಧಾಮ ಅಂತ ಹೇಳಿದ್ರೆ ಮನೆ, ಧಾಮ ಅಂತ ಹೇಳಿದ್ರೆ ತೇಜಸ್ಸು ಅಂತ ಅರ್ಥ ಇದೆ, ಮನೆ ಅಂತ ಅರ್ಥ ಇದೆ. ಅಂತಹ ವೈಕುಂಠ ಎಂಬಂತಹ ಒಳ್ಳೆ ಮನೆ ಉಳ್ಳವನು ಓ ಪರಮಾತ್ಮ, ನೀನು ಅಪರಿಮೇಯನಾಗಿದ್ದೀಯ, ನಿನ್ನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾವು ವಿಷ್ಣು ಸಹಸ್ರನಾಮದಲ್ಲೂ ಕೂಡ ಕೇಳಿದಂತೆ ಅಪ್ರಮೇಯೋ ಋಷಿಕೇಶಃ ಅಂತ ಪರಮಾತ್ಮನನ್ನು ಸಂಪೂರ್ಣವಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೇಳಿದ್ದೀವಿ. ಅದೇ ರೀತಿಯಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ, ಪಶ್ಯಮಾನೋಪಿತು ಹರಿಂ ನತು ವೇತ್ತಿ ಕಥಂಚನ ವೇತ್ತಿ ಕಿಂಚಿತ್ ಪ್ರಸಾದೇನ ಹರೇರಥ ಗುರೋಸ್ಥತ ಅಂತ. ಕಲಿ ಆ ದ್ವಾಪರ ಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ಅಂದಿನ ಜನರಿಗೆ ಇದ್ದಂತಹ ವಿಶೇಷ ಪರಮಾತ್ಮನ ಅನುಗ್ರಹ ಏನಂದ್ರೆ, ಪರಮಾತ್ಮನ ಎರಡು ರೂಪಗಳನ್ನು ಸಾಕ್ಷಾತ್ತಾಗಿ ಕಾಣುವಂತಹ ಯೋಗ, ರಾಮರೂಪ ಮತ್ತು ಕೃಷ್ಣ ರೂಪ, ಅದನ್ನು ನೇರವಾಗಿ ಕಾಣುವಂತಹ ಯೋಗ.
ಆ ರೀತಿಯಾಗಿ ಪರಮಾತ್ಮನನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದರೂ ಕೂಡ ಅವನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಅವನ ಬಗ್ಗೆ ಏನೋ ಕಿಂಚಿತ್ ತಿಳಿಬೋದು. ಹೇಗೆ ಅಂದ್ರೆ ಪ್ರಸಾದೇನ ಹರೇ ರಥ ಗುರೋಸ್ತತ ಅಂತ ಪರಮಾತ್ಮನ ಅನುಗ್ರಹದಿಂದ ಮತ್ತು ಗುರುಗಳ ಅನುಗ್ರಹದಿಂದ ಏನೋ ಕಿಂಚಿತ್ ತಿಳಿಬಹುದು ಅಂತ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಬ್ರಹ್ಮತರ್ಕ ಅನ್ನುವ ಗ್ರಂಥದ ವಚನವನ್ನು ಉದಾಹರಣೆಯಾಗಿ ಹೇಳ್ತಾರೆ. ಭಾಗವತ ತಾತ್ಪರ್ಯದಲ್ಲಿ ಚತುರ್ಥ ಸ್ಕಂದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಬ್ರಹ್ಮತರ್ಕದ ಒಂದು ವಚನವನ್ನು ಹೇಳ್ತಾರೆ. ಹೀಗೆ ಅನೇಕ ಕಡೆಗಳಲ್ಲಿ ಹೇಳುವಂತೆ ಪರಮಾತ್ಮನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ನಿಮಗೆ ಅಲ್ಲ, ಬ್ರಹ್ಮಾದಿ ದೇವತೆಗಳಿಗೆ ಆಗಲಿ, ಸಾಕ್ಷಾತ್ ಲಕ್ಷ್ಮೀದೇವಿಗೂ ಕೂಡ ಪರಮಾತ್ಮನನ್ನು ಸಮಗ್ರವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮ ಅಪರಿಮೇಯ ಸುಧಾಮನ್ ಅಂತ ಮುಂದೆ ಹೇಳ್ತಾರೆ. ಶುದ್ಧ ಸದೋದಿತ ಅಂತ. ಶುದ್ಧ ಸದೋದಿತ ಶಬ್ದಕ್ಕರ್ಥ ಪರಮಾತ್ಮ ಯಾವಾಗಲೂ ಶುದ್ಧ. ಹೇಗೆ ಬೆಂಕಿ ಬೆಂಕಿ ಎಂಬುದು ಹೇಗೆ ಅತ್ಯಂತ ಪವಿತ್ರವಾಗಿ ಇರುತ್ತೋ ಹಾಗೆ ಪರಮಾತ್ಮನು ಕೂಡ ಯಾವಾಗಲೂ ಕೂಡ ಪವಿತ್ರವಾಗಿರುವವನು. ವಿಷ್ಣು ಸಹಸ್ರನಾಮದಲ್ಲಿ ಪ್ರಾರಂಭದಲ್ಲಿ ಕೇಳುವಂತೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂ ಚ ಮಂಗಲಂ ಅಂತ ಅತ್ಯಂತ ಶುದ್ಧನಾದಂತಹ ಪವಿತ್ರನಾದಂತಹ ವ್ಯಕ್ತಿ ಅದು ಪರಮಾತ್ಮ. ಹಾಗಾಗಿ ಅವನು ಶುದ್ಧ ಅಂತ ಕರೆಸ್ಕೊಳ್ತಾನೆ. ಮತ್ತೇನಾಗಿದ್ದಾನೆ ಪರಮಾತ್ಮ? ಸದೋದಿತ ಅಂತ. ಸದಾ ಪ್ಲಸ್ ಉದಿತ ಸದೋದಿತ ಅಂತ. ಸದೋದಿತ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಪರಮಾತ್ಮ ಯಾವಾಗಲೂ, ಸದಾ ಅಂದ್ರೆ ಯಾವಾಗಲೂ, ಉದಿತ, ಉದಿತ ಅಂತ ಹೇಳಿದ್ರೆ ಉತ್ಕೃಷ್ಟನಾಗಿ ಇದ್ದಾನೆ ಅಂತ. ಅಂದ್ರೆ ಪರಮಾತ್ಮ ಇವತ್ತು ಜ್ಞಾನಪೂರ್ಣನಾಗಿದ್ದಾನೆ, ಇನ್ನೊಂದು ಸಲ ಯಾವಾಗಲೂ ಜ್ಞಾನ ಅವನಿಗೆ ಕಡಿಮೆ ಇದೆ, ಆನಂದ ಕಡಿಮೆ ಇದೆ, ಕೆಲವು ಸಂದರ್ಭದಲ್ಲಿ ಆನಂದ ಜಾಸ್ತಿ, ಕೆಲವು ಸಂದರ್ಭ ಸಂದರ್ಭದಲ್ಲಿ ಕಡಿಮೆ ಅಂತ ಇಲ್ಲ. ಪರಮಾತ್ಮ ಯಾವಾಗಲೂ ಸದೋದಿತ ಅಂದ್ರೆ ಯಾವಾಗಲೂ ಉತ್ಕೃಷ್ಟನಾಗಿಯೇ ಇರ್ತಾನೆ, ಪರಮಾತ್ಮ ಯಾವಾಗಲೂ ಪರಿಪೂರ್ಣನಾಗಿಯೇ ಇರ್ತಾನೆ ಅಂತ ಸದೋದಿತ ಶಬ್ದಕ್ಕೆ ಅರ್ಥ. ಇದು ಒಂದು ರೀತಿಯ ಅರ್ಥ. ಇನ್ನೊಂದು ರೀತಿಯ ಅರ್ಥ ಏನು ಅಂತ ಹೇಳಿದ್ರೆ ಸದ್ಭಿಹಿ ಉದಿತಃ ಅಂತ. ಸತ್ ಅಂತ ಹೇಳಿದ್ರೆ ಸಜ್ಜನರು, ಜ್ಞಾನಿಗಳು, ಅವರು ಪರಮಾತ್ಮನನ್ನು ಚೆನ್ನಾಗಿ ತಿಳಿದಿದ್ದಾರೆ. ಹಾಗಾಗಿ ಪರಮಾತ್ಮ ಸದೋದಿತ, ಸಜ್ಜನರಿಂದ ತಿಳಿಯಲ್ಪಟ್ಟವನು ಅಂತ. ಅಂತಹ ಪರಮಾತ್ಮನೇ ನೀನೇನಾಗಿದ್ದೀಯ? ಸುಂದರೀಕಾಂತ. ಸುಂದರೀಕಾಂತ ಅಂತ ಹೇಳಿದ್ರೆ, ಸುಂದರಿ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಯ ಕಾಂತ, ಕಾಂತ ಅಂತ ಹೇಳಿದ್ರೆ ಗಂಡ, ಪತಿ. ಲಕ್ಷ್ಮೀಪತಿಯೇ, ನೀನು ಧರಾಧರ ಧಾರಿಣ ವೇದುರ ಧರ್ತಃ ಅಂತ ಒಂದು ವಿಶಿಷ್ಟವಾದಂತಹ ಪದ. ಧರಾಧರ ಅಂತ ಹೇಳಿದ್ರೆ, ಧರಾ ಅಂತ ಹೇಳಿದ್ರೆ ಭೂದೇವಿಗೆ ಧರ ಅಂತ ಹೆಸರು. ಯಾಕೆಂದ್ರೆ ಎಲ್ಲವನ್ನೂ ಭೂದೇವಿ ಧಾರಣೆ ಮಾಡಿದ್ದಾಳೆ, ಹಾಗಾಗಿ ಅವಳಿಗೆ ಧರ ಅಂತ. ಅಂತಹ ಧರಾದೇವಿಯನ್ನು, ಭೂದೇವಿಯನ್ನು ಧಾರಣೆ ಮಾಡಿದವನು ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ವರಾಹ ರೂಪದಿಂದಾಗಿ ಪರಮಾತ್ಮ ಭೂಮಿಯನ್ನು ಧಾರಣೆ ಮಾಡಿದ್ದ, ಹಾಗಾಗಿ ಪರಮಾತ್ಮನಿಗೆ ಧರಾಧರ ಅಂತ ಹೆಸರು. ಅಥವಾ ಕೂರ್ಮ ರೂಪದಿಂದಾಗಿ ಯಾವಾಗಲೂ ಧಾರಣೆ ಮಾಡಿದ್ದಾನೆ, ಹಾಗಾಗಿ ಧರಾಧರ ಅಂತ. ಅಂತಹ ಧರಾಧರನೇ, ಭೂಮಿಯನ್ನು ಧಾರಣೆ ಮಾಡಿದಂತಹ ಪರಮಾತ್ಮನೇ. ಮತ್ತೆ ಇನ್ನೊಂದು ವಿಶೇಷಣ ಧಾರಿಣ ವೇಧುರ ಧರ್ತಃ ಅಂತ. ಧಾರಿಣ ವೇಧುರ ಧರ್ತ ಶಬ್ದಕ್ಕೆ ಅರ್ಥ, ಧಾರಿಣ ಅಂತ ಹೇಳಿದ್ರೆ ಭೂಮಿಯನ್ನು ಧರಿಸಿದಂತಹ ಈ ಮೇರು ಪರ್ವತಗಳು, ಅನೇಕ ಪರ್ವತಗಳು, ಮೇರು ಮುಂತಾದಂತಹ ಪರ್ವತಗಳು. ಆ ಮೇರು ಪರ್ವತಗಳನ್ನು ವೇಧುಹು, ವೇಧುರ ವೇಧುರ ಅಂತ ಹೇಳಿದ್ರೆ ನಾಶ ಮಾಡುವವನು ಅಂತ. ಅಂದ್ರೆ ಪ್ರಳಯ ಕಾಲದಲ್ಲಿ ಆ ಎಲ್ಲ ಪರ್ವತಗಳನ್ನು ಕೂಡ ಶೇಷದೇವರು ನಾಶ ಮಾಡ್ತಾರೆ. ಶೇಷದೇವರು ಹೇಗೆ ನಾಶ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಮುಖದಿಂದ, ಶೇಷದೇವರು ತಮ್ಮ ಮುಖದಿಂದ ಬೆಂಕಿಯನ್ನು ಉಗುಳಿ ಆ ಎಲ್ಲ ಪರ್ವತಗಳನ್ನು ಕೂಡ ನಾಶ ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾರೆ. ಅಂತಹ ವೇಧುರ ಧರ್ ವೇಧುರ ಧಾರಿಣ ವೇಧುರ ಅಂತ ಹೇಳಿದ್ರೆ ಭೂಮಿಯನ್ನು ಧರಿಸಿದಂತಹ ಮೇರು ಮುಂತಾದಂತಹ ಪರ್ವತಗಳನ್ನು ಸಂಹಾರ ಮಾಡುವಂತಹ ಯಾವ ಶೇಷದೇವರಿದ್ದಾರೆ ಅವರಿಗೂ ಧರ್ತ, ಅವರನ್ನು ಧಾರಣೆ ಮಾಡಿದವನು, ಅಂದ್ರೆ ಅವರಿಗೂ ನಿಯಾಮಕನಾದವನು. ಹೀಗೆ ಭೂಮಿಯನ್ನು ವರಾಹ ರೂಪದಿಂದಾಗಿ ಧಾರಣೆ ಮಾಡಿದವನು ನೀನೇ. ಆ ಭೂಮಿಯನ್ನು ಧಾರಣೆ ಮಾಡಿದಂಥವುಗಳು ಪರ್ವತಗಳು. ಅಂದ್ರೆ ಪರ್ವತಗಳು ಆ ಭೂಮಿ ಬ್ಯಾಲೆನ್ಸ್ ಮಾಡ್ಲಿಕ್ಕೋಸ್ಕರ ಅದನ್ನು ಧಾರಣೆ ಮಾಡಿರ್ತವೆ. ಅಂತಹ ಭೂಮಿಯನ್ನು ಧಾರಣೆ ಮಾಡಿದಂತಹ ಪರ್ವತಗಳೇನಿದ್ದಾವೆ ಅವುಗಳನ್ನು ಕೊನೆಗೆ ನಾಶ ಮಾಡುವವನು ಶೇಷದೇವರು. ಆ ಶೇಷದೇವರಿಗೂ ನಿಯಾಮಕನಾದವನು ನೀನು ಅಂತ ಪರಮಾತ್ಮನಿಗೆ ಹೇಳ್ತಾ ಇದ್ದಾರೆ. ಅದೇ ಧಾರಿಣ ವೇದುರಧರ್ತಃ ಅಥವಾ ಧಾರಣ ವೇಧುರಧರ್ತಃ ಅಂತ ಶಬ್ದಕ್ಕೆ ಅರ್ಥ. ಹೀಗೆ ಧರಾಧರ ಧಾರಣ ವೇಧುರಧರ್ತಃ, ಇದು ಒಂದು ರೀತಿಯ ಅರ್ಥ. ನೆಕ್ಸ್ಟು ಸೌಧೃತಿ ದೀಧಿತಿ ವೇದೃ ವಿಧಾತಃ ಅಂತ. ಸೌಧೃತಿ ಅಂತ ಹೇಳಿದ್ರೆ, ಧೃತಿ ಅಂತ ಹೇಳಿದ್ರೆ ಜ್ಞಾನ ಅಂತ ಅರ್ಥ ಇದೆ, ಧೈರ್ಯ ಅಂತ ಅರ್ಥ ಇದೆ. ಹಾಗಾಗಿ ಸೌಧೃತಿ ಅಂತ ಹೇಳಿದ್ರೆ ಯಾರಲ್ಲಿ ಉತ್ಕೃಷ್ಟವಾದಂತಹ ಜ್ಞಾನ, ಧೈರ್ಯ ಇದೆಲ್ಲವೂ ಇದೆಯೋ ಅವರು ಸೌಧೃತಿಗಳು.
ಸೌಧೃತಿಗಳು ಅಂತ ಹೇಳಿದ್ರೆ ಅನೇಕ ದೇವತೆಗಳು, ರುದ್ರದೇವರೇ ಮೊದಲಾದಂತಹ ಎಲ್ಲ ದೇವಾನು ದೇವತೆಗಳು. ಅವರಿಗೆ ದೀಧಿತಿ ಅಂತ ಹೇಳಿದ್ರೆ ಕಾಂತಿ ಅಂತ. ಸೌಧೃತಿ ದೀಧಿತಿ ಶಬ್ದಕ್ಕೆ ಇಷ್ಟೇ ಅರ್ಥ, ಜ್ಞಾನವೇ ಅವರಿಗೆ ಕಾಂತಿ ಅಂತ. ನಮಗೆಲ್ಲ ಆಗ್ಬೇಕಾದ್ರೆ ಏನಾದರೂ ಮುಖಕ್ಕೆ ಹಚ್ಚಿಕೊಂಡಾಗ ನಾವು ಚೆನ್ನಾಗಿ ಕಾಣಿಸ್ತೇವೆ. ಆದರೆ ರುದ್ರಾದಿ ದೇವತೆಗಳಿಗೆಲ್ಲ ಅವರಿಗಿರುವಂತಹ ದಿವ್ಯವಾದಂತಹ ಕಾಂತಿ ಅಂತ ಹೇಳಿದ್ರೆ ಅದು ಸೌಧೃತಿ, ಅಂದ್ರೆ ಉತ್ತಮವಾದಂತಹ ಜ್ಞಾನವೇ ಆ ಎಲ್ಲ ದೇವತೆಗಳಿಗೂ ಕೂಡ ಕಾಂತಿ. ಅಂತಹ ಸೌಧೃತಿ ದೀಧಿತಿ ಅಂದ್ರೆ ಜ್ಞಾನ ಎಂಬಂತಹ ಕಾಂತಿ ಇರುವಂತಹ ಬ್ರಹ್ಮದೇವರು, ರುದ್ರ ರುದ್ರದೇವರು, ಶೇಷದೇವರು ಮುಂತಾದಂತಹ ಎಲ್ಲ ದೇವತೆಗಳು ಅವರಿಗೆ ವೇಧ್ರ, ವೇಧ್ರ ಅಂತ ಹೇಳಿ ಸೃಷ್ಟಿ ಮಾಡಿದವರು ಅಂತ. ಅಂದ್ರೆ ರುದ್ರಾದಿ ದೇವತೆಗಳನ್ನು ಸೃಷ್ಟಿ ಮಾಡಿದಂಥವ ಯಾರು? ವೇಧ್ರ, ಅದು ಚತುರ್ಮುಖ ಬ್ರಹ್ಮದೇವರು. ಸೌಧೃತಿ ದೀಧಿತಿ ವೇಧ್ರ, ಜ್ಞಾನವೇ ಕಾಂತಿಯಾಗಿ ಉಳ್ಳಂತಹ ರುದ್ರಾದಿ ದೇವತೆಗಳನ್ನು ಸೃಷ್ಟಿ ಮಾಡಿದಂತಹ ಬ್ರಹ್ಮದೇವರನ್ನು ವಿಧಾತಃ ಸೃಷ್ಟಿ ಮಾಡಿದವನು ಪರಮಾತ್ಮ. ಸೌಧೃತಿ ದೀಧಿತಿ ವೇದ್ರ ವಿಧಾತಃ ಶಬ್ದಕ್ಕೆ ಅರ್ಥ ಜ್ಞಾನವೇ ದೊಡ್ಡ ಸಂಪತ್ತು, ಕಾಂತಿ ಯಾರಿಗೆ? ರುದ್ರಾದಿ ದೇವತೆಗಳಿಗೆ. ಅಂಥವರನ್ನು ಸೃಷ್ಟಿ ಮಾಡಿದವನು ಚತುರ್ಮುಖ ಬ್ರಹ್ಮದೇವರು, ಅವರನ್ನು ಸೃಷ್ಟಿ ಮಾಡಿದವನು ನೀನು ಪರಮಾತ್ಮ ಅಂತ. ಅಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನೇ ನೀನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಕೊನೆಗೆ ಬಂಧುರ ಮದ್ಧ ಅಂತ ಇದೆ. ಅಲ್ಲಿ ಬರುವಂತಹ ಅರ್ಧ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನಂದ್ರೆ ಸಂಪೂರ್ಣವಾಗಿ ಅಂತಂದ್ರೆ ಬುಡ ಸಮೇತ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಸಂಪೂರ್ಣವಾಗಿ ನಮ್ಮ ಬಂಧಂ ರಂಧಯ. ಬಂಧಂ ಅಂತ ಹೇಳಿದ್ರೆ ಈ ಸಂಸಾರ ಎಂಬಂತಹ ಬಂಧನವನ್ನು ನೀನೇ ಮಾಡಬೇಕು, ರಂಧಯ, ಇಡೀ ನಮ್ಮ ಸಂಸಾರ ಬಂಧನವನ್ನು ನೀನು ನಾಶ ಮಾಡು ಎಂಬುದಾಗಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮ್ಮ ಈ ಸಂಸಾರ ಎಂಬಂತಹ ಬಂಧನವನ್ನು ರಂಧಯ, ರಂಧಯ ಶಬ್ದಕ್ಕೆ ಸುಟ್ಟು ಬಿಡು ಅಂತ ಅರ್ಥ. ರಧಿ ದಾಹೆ ಅಂತ ಧಾತು, ದಾಹ ಅಂತ ಹೇಳಿ ಸುಡುವುದು, ಬೂದಿ ಮಾಡುವುದು. ನಮ್ಮ ಈ ಸಂಸಾರ ಎಂಬಂತಹ ಬಂಧನವನ್ನು ಸಂಪೂರ್ಣವಾಗಿ ನಾಶ ಮಾಡು, ಬೂದಿ ಮಾಡಿ ಹಾಕು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದೆ ಅಧಿಕ, ಅಧಿಕ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಸಂಬೋಧನೆ. ಎಲ್ಲರಿಗಿಂತ ಉತ್ತಮನಾದಂತಹ ಪರಮಾತ್ಮನೇ ನೀನೇನಾಗಿದ್ದೀಯಾ? ಬೋಧ. ಬೋಧ ಅಂತ ಹೇಳಿದ್ರೆ ಬುದ್ಧಿ, ಬೋಧ ಅಂದ್ರೆ ಜ್ಞಾನ ಅಂತ. ಅಂದ್ರೆ ಜ್ಞಾನ ಸ್ವರೂಪಿಯಾದಂತಹ ಪರಮಾತ್ಮನೇ ಅಧಿಕ, ಎಲ್ಲರಿಗಿಂತಲೂ ಕೂಡ ಉತ್ತಮನಾದವನೇ ನೀನು ಆ ಈ ಒಂದು ಬಂಧನ ಆ ಬಂಧನವನ್ನು ಪಿಧಾನಂ ಪಿಧಾನಂ ಅಥವಾ ವಿಧಾನಂ ಅಂತ ಎರಡು ರೀತಿ ಪಾಠ ಇದೆ. ವಿಧಾನಂ ಎನ್ನುವಂತಹ ಶಬ್ದಕ್ಕೆ ಅರ್ಥ ನಾವು ಮಾಡುವಂತಹ ಕಾಮ್ಯ ಕರ್ಮಗಳು. ಅಂದ್ರೆ ನಾವು ಅನೇಕ ಕರ್ಮಗಳನ್ನು ಮಾಡ್ತೇವೆ. ನಾವು ಹಿಂದೆ ಯಾವ ಆ ಕುರುಭುಂಕ್ಷಚ ಕರ್ಮ ನಿಜಂ ನಿಯತಂ ಎನ್ನುವಂತ ಇದರಲ್ಲಿ ಪಾಠ ಶ್ಲೋಕದಲ್ಲಿ ಕೇಳಿದ ಹಾಗೆ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳನ್ನು ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ, ಅವನ ಪ್ರೀತಿಗೋಸ್ಕರ ನಾನು ಮಾಡ್ತಾ ಇದ್ದೇನೆ ಎಂಬುದಾಗಿ ತಿಳಿದುಕೊಂಡು ಕೊನೆಗೆ ಆ ಕರ್ಮವನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ ಅದರ ಲೇಪ ಏನಾಗೋದಿಲ್ಲ, ನಮಗಾಗೋದಿಲ್ಲ ಅಂತ ಕೇಳಿದ್ವಿ ನಾವು. ಹಾಗಾಗಿ ನಮಗೆ ಯಾವುದು ಬಂಧಕ ಆಗುತ್ತೋ ಅಂತಹ ಪಿಧಾನಂ ಅಂದ್ರೆ ಕರ್ಮದ ಬಂಧನವನ್ನು, ಅಂದ್ರೆ ಕಾಮ್ಯ ಕರ್ಮಗಳು, ಏನೋ ಒಂದನ್ನು ಬಯಸಿ ಕರ್ಮ ಮಾಡುವುದು ಅಥವಾ ನಾನೇ ಕರ್ತೃ ಅಂತ ನಾನ್ ಮಾಡ್ತಾ ಇದ್ದೀನಿ, ನಾನೇ ಸ್ವತಂತ್ರ ಅಂತ ತಿಳಿದು ಕರ್ಮಗಳನ್ನು ಮಾಡುವುದು, ಆ ರೀತಿಯಾದಂತಹ ಕರ್ಮಗಳಿಂದಾಗಿ, ಕರ್ಮದ ಬಂಧನದಿಂದಾಗಿ ನಮ್ಮನ್ನು ರಂಧಯ, ರಂಧಯ ಅಂತ ಹೇಳಿದ್ರೆ ಮೋಚನೆ ಮಾಡಿಸು, ಅಂದ್ರೆ ಕರ್ಮದ ಬಂಧನವನ್ನು ಬಿಡಿಸು ಅಂತ. ಕರ್ಮದ ಬಂಧನವನ್ನು ಬಿಡಿಸು ಮೀನ್ಸ್ ಈ ಒಂದು ಸಂಸಾರದಿಂದ ನಮ್ಮನ್ನು ರಕ್ಷಣೆ ಮಾಡಿ ಮೋಕ್ಷಕ್ಕೆ ಕರೆದುಕೊಂಡು ಹೋಗು ಅಂತ ಪ್ರಾರ್ಥನೆ. ಯಾಕೆಂದ್ರೆ ಕರ್ಮವನ್ನು ಏನೋ ಒಂದು ಕರ್ಮ ಮಾಡಿರ್ತೇವೆ, ಅದರಿಂದಾಗಿ ಒಂದು ಪಾಪ ಬಂದಿರುತ್ತೆ. ಆ ಪಾಪವನ್ನು ಮಾಡ್ಲಿಕ್ಕೋಸ್ಕರ ನಾವು ಇನ್ನೊಂದು ಕರ್ಮ ಮಾಡ್ತೀವಿ, ಅರ್ಥಾತ್ ಏನೋ ಒಂದು ತಪ್ಪು ಮಾಡಿರ್ತೀವಿ, ತಪ್ಪು ಮಾಡಿದೀವಿ, ಅದು ಪರಿಹಾರಕ್ಕೋಸ್ಕರ ಯಾವುದೋ ಒಂದು ಹೋಮವನ್ನು ವ್ರತವನ್ನು ಮಾಡಿ ಅಂತ ಹೇಳ್ತಾರೆ. ಒಂದು ಕರ್ಮದಿಂದ ಬಂದಂತಹ ಪಾಪವನ್ನು ತೊಳಿಲಿಕ್ಕೋಸ್ಕರ ಇನ್ನೊಂದು ಕರ್ಮವನ್ನು ಮಾಡ್ತೇವೆ. ಆದರೆ ದಾಸರು ಹೇಳುವಂತೆ ಆ ಕೆಸರಿಂದ ಕೆಸರ ತೊಳೆದಂತೆ ಕರ್ಮದ ಪಥವು ಅಂತ, ಒಂದು ಕರ್ಮದಿಂದ ಬಂದಂತಹ ಪಾಪವನ್ನು ತೊಳೆದುಕೊಳ್ಳಿಕ್ಕೋಸ್ಕರ ಇನ್ನೊಂದು ಕರ್ಮ ಮಾಡ್ತೇವೆ. ಆ ಕರ್ಮ ಮಾಡ್ಬೇಕಾದ್ರೂ ಕೂಡ ಇನ್ನಷ್ಟು ತಪ್ಪುಗಳಾಗ್ತವೆ. ಯಾಕೆಂದ್ರೆ ಕಲಿಯುಗದಲ್ಲಿ ಒಬ್ಬ ಮನುಷ್ಯ ಅವನು ಪರಿಪೂರ್ಣನಲ್ಲ, ಅವನಲ್ಲಿ ಲೋಪದೋಷಗಳು ಸಹಜವಾಗಿ ಇದ್ದೇ ಇರ್ತವೆ. ಅದೇ ರೀತಿಯಾಗಿ ನಾವು ಒಂದು ಹೋಮ ಮಾಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಇರುವಂತಹ ದ್ರವ್ಯಗಳು ಶುದ್ಧವಾಗಿರುವಂತಹ, ಆ ಹಣ ಕೊಟ್ಟು ತಂದಂತಹ ಹೂವಿನಿಂದಾಗಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಇವತ್ತು ಹೂವಲ್ಲ, ತುಳಸಿನೇ ನಾವು ಹಣ ಕೊಟ್ಟು ತರುವಂತ ಪರಿಸ್ಥಿತಿ ಕೆಲವೊಂದು ಕಡೆ ಇರುತ್ತೆ. ಹೀಗೆ ದ್ರವ್ಯದಲ್ಲಿ ಶುದ್ಧಿ ಇರೋದಿಲ್ಲ, ಕೆಲವೊಂದು ಸಲ ಮಂತ್ರದಲ್ಲಿ ಶುದ್ಧಿ ಇರೋದಿಲ್ಲ, ತಂತ್ರ ಶುದ್ಧ ಇರೋದಿಲ್ಲ. ಹಾಗಾಗಿ ಹಾಗಾಗಿ ಆ ಕರ್ಮದ ಒಂದು ಫಲವನ್ನು ತೊಳೆದುಕೊಳ್ಳಿಕ್ಕೋಸ್ಕರ ಇನ್ನೊಂದು ಕರ್ಮ ಮಾಡಿದ್ರೆ ಅದು ಪರಿಹಾರ ಆಗೋದಿಲ್ಲ. ಹಾಗಾಗಿ ಆ ಕರ್ಮದ ಬಂಧನವನ್ನು ಬಿಡಿಸಬೇಕು ಅಂತ ಹೇಳಿದ್ರೆ ಪರಮಾತ್ಮನೇ ಬಿಡಿಸಬೇಕು. ಒಂದ್ ವೇಳೆ ಕರ್ಮದ ಒಂದು ಬಂಧನವನ್ನು ಇನ್ನೊಂದು ಕರ್ಮದಿಂದ ಕರ್ಮದಿಂದ ತೊಳಿತೀವಿ ಅಂತ ಹೇಳಿದ್ರೆ ಅದು ಏನಾಗುತ್ತೆ, ಕೆಸರಿಂದ ಕೆಸರ ತೊಳೆದಂತೆ. ಕೆಸರು ತೊಳಿಬೇಕು ಅಂತ ಹೇಳಿದ್ರೆ ನೀರಿಂದ ತೊಳಿಬೇಕು. ಕೆಸರು ತೊಳಿಬೇಕಂತ ಇನ್ನೊಂದು ಮಣ್ಣಿಂದನೇ ತೊಳೆದ್ರೆ ಮತ್ತೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಒಂದು ಪಾಪ ಕರ್ಮವನ್ನು ತೊಳೆದುಕೊಳ್ಳಿಕ್ಕೋಸ್ಕರ ಇನ್ನೊಂದು ಪಾಪ ಇನ್ನೊಂದು ಕರ್ಮವನ್ನು ಮಾಡಿದ್ರೆ ಅದರ ಇನ್ನಷ್ಟು ಪಾಪ ಸಂಗ್ರಹ ಆಗುತ್ತೆ ಅಷ್ಟೆ. ಹಾಗಾಗಿ ಸಮಗ್ರವಾಗಿ ನಮ್ಮ ಎಲ್ಲ ಕರ್ಮ ಬಂಧನವೂ ಕೂಡ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಅದು ಪರಮಾತ್ಮನನ್ನೇ ಪ್ರಾರ್ಥನೆ ಮಾಡಬೇಕು. ವಿಧಾನಂ ಛಿಂದಿ, ನಮ್ಮ ಈ ಒಂದು ಕರ್ಮದ ಲೇಪವನ್ನು, ನಮ್ಮ ಎಲ್ಲ ಕರ್ಮಗಳನ್ನು ಕೂಡ ಛಿಂದಿ, ನಾಶ ಮಾಡು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದೆ ಬೋಧಾತ್, ಬೋಧಾತ್ ಅಂತ ಹೇಳಿದ್ರೆ, ಬೋಧ ಅಂತ ಹೇಳಿದ್ರೆ ಜ್ಞಾನ. ಹಿಂದೆ ನಾವು ನೋಡಿದಂತೆ ನಮಗೆ ಒಳ್ಳೆಯ ವಿಧ ಒಳ್ಳೆಯ ಸಜ್ಞಾನವನ್ನು ಕೊಟ್ಟು, ಬಂಧುರಂ, ಬಂಧುರಂ ಅಂತ ಹೇಳಿದ್ರೆ ಈ ಒಂದು ಬಂಧನ ಸ್ವಭಾವವಾದಂತಹ, ಅಂದ್ರೆ ಸಂಸಾರ ಅಂದ್ರೆ ಅದು ಬಂಧನ, ಸಂಸಾರದಲ್ಲಿ ಬಂಧನದಲ್ಲಿ ಇದ್ದೇವೆ. ಅಂತಹ ಈ ಸಂಸಾರ ಎಂಬಂತಹ ಬಂಧನವನ್ನು ನಮಗೆ ನಾಶ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇರುವಂತಹ ಒಂದು ದಿವ್ಯವಾದಂತಹ ಶ್ಲೋಕ. ಕೆಲವೊಂದು ಪದಗಳ ಅರ್ಥ ಸ್ವಲ್ಪ ಕ್ಲಿಷ್ಟ ಇದೆ, ಇನ್ನೊಂದ್ಸಲ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಈ ಒಂದು ಶ್ಲೋಕದಲ್ಲಿ ವಾಸುದೇವ ರೂಪಿಯಾದಂತಹ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ವಾಸ್ತವಿಕವಾಗಿದು ಆ ಅಧಿಕ ಬಂಧಂ ರಂದಯ ಬೋಧಾನ್ ಎಂಬುವಂತಹ ಶ್ಲೋಕ ಎರಡನೇ ಶ್ಲೋಕಕ್ಕೆ ಸೇರಿದ್ದು. ಆದರೆ ಇದು ಅದರಲ್ಲಿ ಬರುವಂತಹ ವಿಷಯ ಮೊದಲನೇ ಶ್ಲೋಕಕ್ಕೆ ಸಂಬಂಧಪಟ್ಟಿದ್ದು. ಅದರಿಂದಾಗಿ ಒಂದೂವರೆ ಶ್ಲೋಕವನ್ನೇ ಒಂದು ಶ್ಲೋಕ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಪರಿಮೇಯ ಸುಧಾಮನ್ ಅಂತ ಹೇಳಿದ್ರೆ ಹಿಂದೆ ತಿಳಿಸಿದಂತೆ ಪರಮಾತ್ಮನ ಬಗ್ಗೆ ನಮಗೆ ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ವೈಕುಂಠ ಎಂಬಂತಹ ಉತ್ತಮ ಮನೆಯುಳ್ಳಂತಹ ಯಾರಿಂದಲೂ ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಆಗದೇ ಇರುವಂತಹ ಪರಮಾತ್ಮನೇ ಅಂತ ಮೊದಲನಿಗೆ ಪರಮಾತ್ಮನಿಗೆ ಸಂಬೋಧನೆ. ಎರಡನೆಯದ್ದು ಶುದ್ಧ. ಶುದ್ಧ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಪರಮ ಪವಿತ್ರವಾದಂಥವನೇ. ಸದೋದಿತ, ಯಾವಾಗಲೂ ಉತ್ಕೃಷ್ಟನಾಗಿ ಇರುವವನೇ. ಸುಂದರೀಕಾಂತ, ಲಕ್ಷ್ಮೀದೇವಿಯ ಪತಿಯಾದವನೇ. ಧರಾಧರ, ಧರಾಧರ ಅಂತ ಹೇಳಿದ್ರೆ ಆ ಯಾವ ವರಾಹ ರೂಪದಿಂದಾಗಿ ಕೂರ್ಮ ರೂಪದಿಂದಾಗಿ ಭೂಮಿಯನ್ನು ಹೊತ್ತಂತವನು. ಇನ್ನೊಂದು ಧಾರಿಣ ವೇಧುರಧರ್ತಹ ಅಂತ ಹೇಳಿದ್ರೆ ಆ ಭೂಮಿಯನ್ನು ಹೊತ್ತಂತಹ ಪರ್ವತಗಳು, ಅವುಗಳನ್ನು ಪ್ರಳಯ ಕಾಲದಲ್ಲಿ ನಾಶ ಮಾಡುವವನು ಶೇಷದೇವರು, ಅವನನ್ನು ಅವನಿಗೆ ನಿಯಾಮಕನಾದಂಥವನು ಪರಮಾತ್ಮ ನೀನು ಅಂತ. ಅಂದ್ರೆ ಸಮಗ್ರವಾಗಿ ಪ್ರಧಾನ ಅರ್ಥ ಸಮಗ್ರ ಭೂಮಿ ನಿನ್ನ ಹಿಡಿತದಲ್ಲಿದೆ ಎಂಬುದಾಗಿ ತಿಳಿಸುವುದು ಧರಾಧಾರಧಾರಿಣ ವೇಧುರಧರ್ತಃ ಶಬ್ದಕ್ಕೆ ಅರ್ಥ. ಅಂತಹ ನೀನು ಸೌಧೃತಿ ದೀಧಿತಿ ವೇಧೃ ವಿಧಾತಃ ಅಂತ. ಸೌಧೃತಿ ಅಂತ ಹೇಳಿದ್ರೆ ಒಳ್ಳೆಯ ಜ್ಞಾನ, ಒಳ್ಳೆಯ ಕಾಂತಿ, ಒಳ್ಳೆಯ ಒಂದು ಮೇಧಾಶಕ್ತಿ, ಒಳ್ಳೆಯ ಶಕ್ತಿ ಎಲ್ಲವೂ ಕೂಡ ಸೌಧೃತಿ ಅಂತ. ಅದೇ ದೀಧಿತಿ ಅಂದ್ರೆ ಕಾಂತಿ, ಅಂದ್ರೆ ಯಾರಿಗೆ ಜ್ಞಾನವೇ ಕಾಂತಿಯೋ, ಜ್ಞಾನದಿಂದಾಗಿ ಯಾರಿಗೆ ಕಾಂತಿ ಬರುತ್ತೋ ಅಂತಹ ರುದ್ರಾದಿ ದೇವತೆಗಳು, ಗರುಡಶೇಷ ರುದ್ರಾದಿಗಳು, ಅವರನ್ನು ವೇಧ್ರ ಸೃಷ್ಟಿ ಮಾಡಿದವನು ಯಾರು? ಚತುರ್ಮುಖ ಬ್ರಹ್ಮದೇವರು. ಅವನಿಗೆ ವಿಧಾತಃ, ಅವನನ್ನು ಸೃಷ್ಟಿ ಮಾಡಿದವನು ನೀನು ಅಂತ. ಅಂದ್ರೆ ಗರುಡ ಶೇಷಾದಿಗಳನ್ನು ಸೃಷ್ಟಿ ಮಾಡುವವನು ಚತುರ್ಮುಖ ಬ್ರಹ್ಮದೇವರು, ಅವರನ್ನು ಸೃಷ್ಟಿ ಮಾಡಿದವನು ನೀನು. ಹಾಗಾಗಿ ಎಲ್ಲದರ ಪ್ರಧಾನ ಸೃಷ್ಟಿಕರ್ತ ನೀನು ಅಂತ ಇದರಲ್ಲಿ ತಿಳಿಸ್ತಾ ಇದ್ದಾರೆ. ಅಂತಹ ಪರಮಾತ್ಮನೇ ನೀನು ಅಧಿಕ ಬಂಧಂ ರಂಧಯ ಅಂತ. ಅಧಿಕ ಅಂತ ಪರಮಾತ್ಮನಿಗೆ ಸಂಬೋಧನೆ, ಸರ್ವೋತ್ತಮನಾದಂತಹ ಪರಮಾತ್ಮನೇ ಈ ಒಂದು ಬಂಧಂ, ಸಂಸಾರ ಎಂಬಂತಹ ಬಂಧನವನ್ನು ನೀನೇನ್ ಮಾಡು, ರಂಧಯ, ರಧಿದಾಹೆ ಅಂತ ಧಾತು, ಅದೇ ಸುಟ್ಟು ಹಾಕು. ಹೇಗೆ ಒಂದು ವಸ್ತು ಕಟ್ಟಿಗೆಯೋ ಇನ್ನೊಂದೇನೋ ಅದು ಸುಟ್ಟು ಹಾಕಿದ್ರೆ ಭಸ್ಮವಾಗಿ ಹೋಗಿ ಬಿಡುತ್ತೆ, ನಂತರ ಅದಕ್ಕೆ ಮತ್ತೆ ಹುಟ್ಟೋದು ಇನ್ನೊಂದು ಅಂತ ಇರೋದಿಲ್ಲ. ಹಾಗೆ ನಮ್ಮ ಈ ಒಂದು ಸಂಸಾರ ಎಂಬಂತಹ ಬಂಧನವನ್ನು ಸಂಪೂರ್ಣವಾಗಿ ಸುಟ್ಟು ಹಾಕು, ಅರ್ಥಾತ್ ಮತ್ತೆ ಈ ಸಂಸಾರದಲ್ಲಿ ಬರದೇ ಇರುವಂತೆ ನಮಗೆ ಮೋಕ್ಷವನ್ನು ಕೊಟ್ಟು ಅನುಗ್ರಹ ಮಾಡು ಎನ್ನುವುದು ಈ ಪ್ರಾರ್ಥನೆಯ ತಾತ್ಪರ್ಯ. ಹೀಗೆ ಬಂಧಂ ರಂಧಯ. ಅದೇ ರೀತಿಯಾಗಿ ವಿಧಾನಂ ಛಿಂದಿ ಶ್ಲೋಕದಲ್ಲಿ ಆ ಅಧಿಕ ಬಂಧಂ ರಂಧಯ ಬೋಧಾನ್ ಛಿಂದಿ ವಿಧಾನಂ ಅಂತ ಇದೆಯಲ್ಲ, ವಿಧಾನಂ ಛಿಂದಿ ಶಬ್ದಕ್ಕೆ ಅರ್ಥ ವಿಧಾನಂ ಅಂತೇಳಿ ನಮ್ಮ ಈ ಕರ್ಮದ ಬಂಧನವನ್ನು, ಆ ಕರ್ಮದ ಬಂಧನದಲ್ಲಿ ನಾವು ಸಿಲುಕಿದ್ದೇವೆ, ಅದರಿಂದಾಗಿ ನಮ್ಮನ್ನು ಮೋಚನಗೊಳಿಸು, ಅದನ್ನು ನಾಶ ಮಾಡು, ಅದನ್ನು ನಾಶ ಮಾಡಿ ನಮ್ಮನ್ನು ಮೋಚನಗೊಳಿಸು ಎಂಬುದಾಗಿ ಪ್ರಾರ್ಥನೆ. ಹೀಗೆ ಬಂಧಂ ರಂಧಯ ಛಿಂದಿ ಪಿದಾನಂ. ಅದೇ ರೀತಿಯಾಗಿ ಕೊನೆಯದು ಬೋಧಾನ್, ನಮಗೆ ಉತ್ತಮವಾದಂತಹ ಒಂದು ಜ್ಞಾನ. ಯಾಕೆಂದ್ರೆ ಮೋಕ್ಷ ಅದು ಯಾವಾಗ ಅಂತ ಹೇಳಿದ್ರೆ ಜ್ಞಾನದಿಂದಲೇ ಮೋಕ್ಷ. ಮಧ್ವಾಚಾರ್ಯರು ಅಣುಭಾಷ್ಯದಲ್ಲಿ ಹೇಳುವಂತೆ ಶುಭೇನ ಕರ್ಮಣ ಸ್ವರ್ಗಂ ನಿರಯಂಚ ವಿಕರ್ಮಣ ಮಿಥ್ಯಾ ಜ್ಞಾನೇನ ಚತಮೋ ಜ್ಞಾನೇನೈವ ಪರಂಪದಂ ಯಾತಿ ತಸ್ಮಾದ್ ವಿರಕ್ತಸ್ಸನ್ ಜ್ಞಾನಮೇವ ಸಮಾಶ್ರಯೇತ್ ಅಂತ. ಜ್ಞಾನದಿಂದಲೇ ಮೋಕ್ಷ, ಜ್ಞಾನ ಬಿಟ್ಟು ಬೇರೆ ಯಾವುದರಿಂದಲೂ ಮೋಕ್ಷ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅಂತಹ ಮೋಕ್ಷ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ಬೇಕಾದದ್ದು ಜ್ಞಾನ. ಅಂತಹ ಬೋಧಾತ್ ಅಂದ್ರೆ ನಮಗೆ ಉತ್ತಮವಾದಂತಹ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವಂತಹ ನಿನ್ನ ಜ್ಞಾನವನ್ನು ಕೊಟ್ಟು ಬಂಧುರಂ, ಬಂಧುರಂ ಅಂತ ಹೇಳಿದ್ರೆ ಬಂಧನ, ನಮ್ಮನ್ನು ಬಂಧನ ಮಾಡಿದಂತಹ ಈ ಸಂಸಾರಕ್ಕೆ ಕಾರಣವಾದಂತಹ ಪಿಧಾನಂ. ಇಲ್ಲಿ ಪಿಧಾನಂ ಅಂತ ಹೇಳಿದ್ರೆ ಮುಚ್ಚೋದು ಅಂತ, ದ್ವಾರಂ ಪಿದೇಹಿ ಅಂತ ಪ್ರಯೋಗ, ಅದೇ ಬಾಗಿಲು ಮುಚ್ಚು ಅಂತ ಹೇಳ್ತಾರೆ. ಹಾಗೆ ಪಿಧಾನಂ ಅಂತ ಹೇಳಿದ್ರೆ ಮುಚ್ಚುವುದು ಅಂತ. ಇಲ್ಲಿ ಯಾವುದು ನಮ್ಮನ್ನು ಮುಚ್ಚಿದೆ ಅಂತ ಹೇಳಿದ್ರೆ ನಮ್ಮ ಸ್ವರೂಪವನ್ನೇ ಮುಚ್ಚಿ ಇಟ್ಟದ್ದು ಯಾವುದು ಅಂತ ಹೇಳಿದ್ರೆ ನಮಗಿರುವಂತಹ ಅಜ್ಞಾನ. ಅಜ್ಞಾನವನ್ನು ಚಿಂದಿ ನಾಶ ಮಾಡು ಅಂತ. ಅಂದ್ರೆ ನಮಗೆ ಒಳ್ಳೆ ಜ್ಞಾನವನ್ನು ಕೊಟ್ಟು ಈ ನಮ್ಮ ಸಂ ಆ ಒಂದು ಸ್ವರೂಪಕ್ಕೆ, ಜೀವ ಸ್ವರೂಪಕ್ಕೆ ಬಾಗಿಲಿನಂತೆ ಇರುವಂತಹ, ನಮ್ಮನ್ನು ಮುಚ್ಚಿ ಹಾಕಿರುವಂತಹ, ನಮ್ಮ ಆನಂದವನ್ನು ಅನುಭವಿಸದಂತೆ ಮಾಡಿಟ್ಟಿರುವಂತಹ ಒಂದು ಈ ಅಜ್ಞಾನವನ್ನು ನಾಶ ಮಾಡಿ ನಮಗೆ ಒಳ್ಳೆಯ ಜ್ಞಾನವನ್ನು ಕೊಟ್ಟು ನಮ್ಮನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗು ಎಂಬುದಾಗಿ ವಾಸುದೇವ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಜ್ಞಾನ ಸ್ವರೂಪಿಯಾದಂತಹ ಪರಮಾತ್ಮನೇ, ನಿನ್ನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಉತ್ತಮವಾದಂತಹ ವೈಕುಂಠದಲ್ಲಿ ಇರುವಂತವನು ನೀನು, ಅತ್ಯಂತ ಪವಿತ್ರನಾದವನು, ಯಾವಾಗಲೂ ಉತ್ಕೃಷ್ಟನಾಗಿ ಇರುವವನು, ಲಕ್ಷ್ಮೀದೇವಿಯ ಪತಿಯಾದವನು, ಸಮಗ್ರ ಭೂಮಿಯನ್ನು ಹೊತ್ತಂತವನು, ಆ ಭೂಮಿಯನ್ನು ಹೊತ್ತಂತಹ ಪರ್ವತಗಳು ಅವುಗಳನ್ನು ನಾಶ ಮಾಡುವಂತಹ ಶೇಷದೇವರು, ಅವರಿಗೂ ಕೂಡ ನಿಯಾಮಕನಾದಂಥವನು ನೀನು. ಅದೇ ರೀತಿಯಾಗಿ ಸೌಧೃತಿ ದೀಧಿತಿ ವೇಧೃ ವಿಧಾತಃ ಅಂದ್ರೆ ಒಳ್ಳೆ ಕಾಂತಿ ಉಳ್ಳಂತಹ ರುದ್ರಾದಿ ದೇವತೆಗಳು, ಅವರಿಗೆ ಸೃಷ್ಟಿ, ಅವರಿಗೆ ಹುಟ್ಟಿಸುವವನು ಬ್ರಹ್ಮದೇವರು, ಅವರಿಗೂ ಸೃಷ್ಟಿಕರ್ತನಾದವನು ನೀನು. ಹೀಗೆ ಚತುರ್ಮುಖ ದೇವ್ ಬ್ರಹ್ಮದೇವರನ್ನು ಸೃಷ್ಟಿ ಮಾಡುವಂತಹ ನೀನು ಸಂಪೂರ್ಣವಾಗಿ ಅಂದ್ರೆ ಸ್ವಲ್ಪವೂ ಕೂಡ ಉಳಿಯದಂತೆ ನಮ್ಮ ಎಲ್ಲ ವಿಧವಾದಂತಹ ಒಂದು ಈ ಸಂಸಾರ ಬಂಧನವನ್ನು ನಾಶ ಮಾಡು. ಅದೇ ರೀತಿಯಾಗಿ ಈ ಒಂದು ಕರ್ಮಾನುಷ್ಠಾನ, ಮತ್ತೆ ನಾವು ಕರ್ಮ ಮಾಡದೇ ಇರುವಂತಹ ಒಂದು ಅವಸ್ಥೆಗೆ ಅರ್ಥಾತ್ ಮೋಕ್ಷಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಕಾಮ್ಯ ಕರ್ಮಾನುಷ್ಠಾನ ಅಂದ್ರೆ ಬಯಸಿ ಕರ್ ಏನೋ ಒಂದನ್ನು ಬಯಸಿ ಕರ್ಮವನ್ನು ಮಾಡುದು, ಅಂತಹ ಈ ಒಂದು ಸಂಸಾರವನ್ನು ನಾಶ ಮಾಡು. ಅದೇ ರೀತಿಯಾಗಿ ಅಷ್ಟು ಮಾಡಿದ್ರೆ ಮಾತ್ರ ಸಾಕಾಗೋದಿಲ್ಲ, ಒಳ್ಳೆಯ ಜ್ಞಾನವನ್ನು ಕೂಡ ಕೊಟ್ಟು ಈ ಒಂದು ಅಜ್ಞಾನವನ್ನು ನಾಶ ಮಾಡು ಅಂತ ತಿಳಿಸ್ತಾ ಇದ್ದಾರೆ. ಪ್ರಧಾನ ತಾತ್ಪರ್ಯ ಈ ಸಂಸಾರವನ್ನು, ಈ ಅಜ್ಞಾನವನ್ನು, ಈ ಒಂದು ಕಾಮ್ಯ ಕರ್ಮ ಯಾವುದೋ ಒಂದನ್ನು ಬಯಸಿ ಮಾಡುವಂತಹ ಈ ಸಂಸಾರವನ್ನು ಸಮಗ್ರವಾಗಿ ನಾಶವನ್ನು ಮಾಡಿ ನಮ್ಮನ್ನು ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗು ಅಂತ ಆ ಮೋಕ್ಷ ಪ್ರಧಾನ ಆದಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ಆಚಾರ್ಯರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ನಾವು ಕೂಡ ಪ್ರಾರ್ಥನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಈ ಒಂದು ಒಂದನೇ ಶ್ಲೋಕದ ಚಿಂತನೆಯನ್ನು ಶ್ರೀಕೃಷ್ಣಾರ್ಪಣಮಸ್ತು.